ಚನ್ನರಾಯಪಟ್ಟಣದ ಮೈಸೂರು ರಸ್ತೆಯಲ್ಲಿರುವ ಕರ್ನಾಟಕ ರಾಜ್ಯ ಆಹಾರ ಸರಬರಾಜು ನಿಗಮದ ಸಾವಿರಾರು ಚೀಲ ಆಹಾರ ದಾಸ್ತಾನು ಒಳಗೊಂಡ ಗೋದಾಮಿಗೆ ಕಳ್ಳರು ಕನ್ನ ಹಾಕಿದ್ದಾರೆ. ಆಹಾರ ಭದ್ರತೆ ಕಾಯ್ದೆ ಅಡಿಯಲ್ಲಿ ಸಾರ್ವಜನಿಕರ ಪಡಿತರ ಚೀಟಿದಾರರಿಗೆ ತಾಲೂಕಿನ ಎಲ್ಲ ನ್ಯಾಯಬೆಲೆ ಅಂಗಡಿಗಳಿಗೆ ಮತ್ತು ವಿದ್ಯಾರ್ಥಿ ನಿಲಯಗಳಿಗೆ ವಿತರಣೆಯಾಗುವ ಅಕ್ಕಿ, ರಾಗಿ, ಗೋಧಿ ಆಹಾರ ಸಗಟು ಗೋದಾಮಿಗೆ ತಡರಾತ್ರಿ ಕಳ್ಳರು ಕನ್ನ ಹಾಕಿದ್ದಾರೆ. ಸುಮಾರು 100ಕ್ಕೂ ಅಧಿಕ ರಾಗಿ ಚೀಲಗಳ ಕಳ್ಳತನ ಮಾಡಿದ್ದಾರೆ. ಗೋದಾಮಿಗೆ ಒಳಭಾಗದಿಂದ ಬೀಗವನ್ನ ಹಾಕಲಾಗಿತ್ತು. ಕಳ್ಳರು ಮುಂಭಾಗದಿಂದ ಕಬ್ಬಿಣದ ಸಲಕೆಯನ್ನು ಬಳಸಿ ಗೋದಾಮಿನ ರೋಲಿಂಗ್ ಶಟರ್ ಅನ್ನ ಮುರಿದು ರಾಗಿಯನ್ನ ಕೊಂಡೊಯ್ದಿದ್ದಾರೆ. ಇನ್ನು ತಾಲೂಕಿನಲ್ಲಿ ಕಳೆದ ಒಂದು ವಾರಗಳ ಹಿಂದೆ ಪಟ್ಟಣದ ಮೈಸೂರು ರಸ್ತೆಯಲ್ಲಿರುವ ತಾಲೂಕು ವ್ಯವಸಾಯ ಉತ್ಪನ್ನ ಸಹಕಾರ ಸಂಘದಲ್ಲಿ ಸುಮಾರು 40ಕ್ಕೂ ಅಧಿಕ ರಾಗಿ ಚೀಲವನ್ನ ಕದ್ದಿದ್ದು, ಇದಾದ ನಂತರ ಇದು ತಾಲೂಕಿನಲ್ಲಿ ಎರಡನೇ ಘಟನೆಯಾಗಿದೆ. ಇನ್ನು ಈ ವಿಷಯವನ್ನ ಕುರಿತು ಕಳೆದ ಒಂದು ವಾರಗಳ ಹಿಂದೆ ಸ್ಥಳೀಯ ಶಾಸಕ ಸಿಎನ್ ಬಾಲಕೃಷ್ಣರವರು ಎಲ್ಲಾ ಪೊಲೀಸ್ ಇಲಾಖೆ ಅಧಿಕಾರಿಗಳೊಂದಿಗೆ ಸಭೆ ಕರೆದು ತಾಲೂಕಿನಲ್ಲಿ ಹೆಚ್ಚುತ್ತಿರುವ ಅಹಿತಕರ ಘಟನೆಗಳು, ಕಳ್ಳತನ, ಅಪಘಾತಗಳು, ಪಾರ್ಕಿಂಗ್ ಸಮಸ್ಯೆ ಇವುಗಳ ಬಗ್ಗೆ ತಾಲೂಕಿನ ಎಲ್ಲಾ ಪೊಲೀಸ್ ಇಲಾಖೆ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಯಿತು ಹಾಗೂ ಇವುಗಳ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕು ಎಂದು ಆದೇಶವನ್ನ ಸಹ ನೀಡಿದ್ರು. ಈ ಆದೇಶಗಳು ಯಾವುದು ಕೂಡ ಈವರೆಗೆ ಕಾರ್ಯರೂಪಕ್ಕೆ ಬಂದಿಲ್ಲ ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.